ಏಪ್ರಿಲ್ ಇಪ್ಪತ್ತಾರರಂದು ನಡೆಯಲಿರುವ ಮೈಸೂರು, ಕೊಡಗು ಮತ್ತು ಚಾಮರಾಜನಗರ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳಾದ ಶ್ರೀ ಎಂ.ಲಕ್ಷಣ ಹಾಗೂ ಶ್ರೀ ಸುನೀಲ್ ಬೋಸ್ ರವರ ಪರವಾಗಿ ಮತದಾರ ಬಂಧುಗಳಲ್ಲಿ ಮಾಜಿ ಶಾಸಕರಾದ ಮರಿತಿಬ್ಬೆಗೌಡ ಮನವಿ ಮಾಡಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಳೆದ ಹತ್ತು ವರ್ಷಗಳಿಂದ ಕೇಂದ್ರದಲ್ಲಿರುವ ಬಿಜೆಪಿ ಸರ್ಕಾರ ತಾನು ಕೊಟ್ಟ ಭರವಸೆಗಳಲ್ಲಿ ಒಂದನ್ನೂ ಪೂರೈಸಿರುವುದಿಲ್ಲ. ಪ್ರಧಾನಮಂತ್ರಿಗಳು ಮೈಸೂರಿನ ಚುನಾವಣಾ ಪ್ರಚಾರಕ್ಕೆ ಬಂದಾಗ ಕನ್ನಡ ನಾಡಿನ ಜನತೆಗೆ ತಮ್ಮ ಅವಧಿಯಲ್ಲಿ ಯಾವುದೇ ಕಲ್ಯಾಣ ಕಾರ್ಯಕ್ರಮಗಳನ್ನು ಕೊಟ್ಟಿರೋದರ ಬಗ್ಗೆ ಪ್ರಸ್ತಾಪ ಮಾಡದೇ ಇರುವುದು ಇದಕ್ಕೆ ಸಾಕ್ಷಿ ಅಂತ ಮಾಜಿ ಶಾಸಕರಾದ ಮರಿತಿಬ್ಬೆಗೌಡ ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರು ಮೊದಲನೇ ಅವಧಿಯಲ್ಲಿ ಚುನಾವಣಾ ಪ್ರಣಾಳಿಕೆಯ ಭರವಸೆಯಂತೆ ನಾಡಿನ ಅಭಿವೃದ್ಧಿಗೆ ಸಾಕಷ್ಟು ಕಾರ್ಯಕ್ರಮಗಳನ್ನು ಕೊಟ್ಟಿದ್ದಾರೆ ಎಂದರು.
ಇವತ್ತು ಒಂದೇ ಪಕ್ಷ ಅಧಿಕಾರದಲ್ಲಿದೆ, ಬಿ ಜೆ ಪಿ ಕೊಟ್ಟು ಒಂದು ಭರವಸೆನೂ ಮಾಡಲಿಲ್ಲ. ನಿಶ್ಚಳ ಬಹುಮತ ಕೊಟ್ಟರು ಎರಡು ಸಾರಿ ಈ ದೇಶದ ಜನ. ಖಂಡಿತ ಮೈತ್ರಿಕೂಟದ ಎಲ್ಲ ಪಕ್ಷದವ್ರದ್ದು ಸಹಕಾರ ಇರ್ತದೆ, ಅದ್ರ ಬಗ್ಗೆ ವಿಶ್ವಾಸ ಇದೆ. ನೀವು ಕೆ ನಿರ್ಮಲಾ ಸೀತಾರಾಮನ್ ಅವ್ರಿಗೆ, ಕೇಂದ್ರ ಸರ್ಕಾರ ಸಚಿವರಿಗೆ ಬಹಿರಂಗ ಚರ್ಚೆಗೆ ಬನ್ನಿ ಬನ್ನಿ, ಒಂದು ಚರ್ಚೆನೂ ಕೂಡ ಆಯಿತು. ಕರೆದಿದ್ರು ಸೀತಾರಾಮ್ ಅವ್ರನ್ನೇ, ನೀವು ಎಷ್ಟೆಷ್ಟು ತೆರಿಗೆ ಬಾಕಿ ಕೊಡಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಬನ್ನಿ ಅಂತ. ಬಂದ್ರ ಹೋಗ್ಲಿ. ಈಗಲೂ ಕೂಡ ಅವರು ಸ್ಟ್ಯಾಂಡಿ, ಈಗಲೂ ಕೂಡ ಕೃಷ್ಣ ಬೈರೇಗೌಡರು ನೀವು ಹೇಳಿದಂಥ ವಿಚಾರದಲ್ಲಿ ಚರ್ಚೆಗೆ ಸಿದ್ಧ ಇದ್ದಾರೆ ಪಕ್ಷದ ಪರವಾಗಿ. ಬರಲಿ, ಯಡಿಯೂರಪ್ಪನವ್ರು ಬರ್ತಾರ, ಕೇಂದ್ರದವ್ರು ಬರ್ತಾರ, ಯಾರು ಬರ್ತಾರ ಬರಲಿ.
ಇನ್ನು ನೇಹಾ ಹಿರೇಮಠ ಘಟನೆಗೆ ಸಂಬಂಧಿಸಿದಂತೆ ಮಾತನಾಡಿದ ಅವರು, ಅದನ್ನ ನಾನು ಕೂಡ ಖಂಡಿಸ್ತೇನೆ, ಆದರೆ ಅದನ್ನ ರಾಜಕೀಯ ಮಾಡುವುದು ಮೂರ್ಖತನದ ಪರಮಾವಧಿ, ಅದನ್ನು ಯಾರೂ ಸಹಿಸೋದಿಲ್ಲ. ಬೊಮ್ಮಾಯಿ ಸರ್ಕಾರ ಇದ್ದಾಗ ಹೇಗೆ ಇತ್ತು, ಕಳೆದ ಹತ್ತು ತಿಂಗಳಲ್ಲಿ ಸಹಬಾಳ್ವೆಯಿಂದ ಬದುಕ್ತಾ ಇದ್ದಾರೆ. ಬೇಕಿದ್ರೆ ಚರ್ಚೆ ಮಾಡೋಣ, ಯಾವುದೇ ಘಟನೆ ನಡೆದರೂ ಸರ್ಕಾರ ಬೇಗ ಸ್ಪಂದಿಸ್ತಾ ಇದೆ, ಬೇಕಿದ್ರೆ ಬಹಿರಂಗ ಚರ್ಚೆಗೆ ಬರಲಿ ಎಂದರು.
ಎಲ್ಲ ಅಹಿತಕರ ಘಟನೆಗಳು ಏನೇನು ನಡೆದಿದೆ ಅದ್ರ ಬಗ್ಗೆ ಎಲ್ಲವೂ ಕೂಡ ತತ್ಕ್ಷಣ ಸರ್ಕಾರ ಸ್ಪಂದಿಸಿದೆ. ಕಾನೂನಿನ ಪ್ರಕಾರ ಕ್ರಮ ಕೈಗೊಳ್ಳಲಿಕ್ಕೆ ಎಲ್ಲ ಸೂಕ್ತ ಕ್ರಮಗಳನ್ನು ಕೈಗೊಳ್ತೆ. ಅಖಂಡ ಶ್ರೀನಿವಾಸ ಮೂರ್ತಿಯವ್ರಿಗಾಯ್ತಲ್ಲ ಆವಾಗ, ಅಖಂಡ ಶ್ರೀನಿವಾಸ ಮೂರ್ತಿಯವ್ರಿಗಾಯ್ತಲ್ಲ ಆವಾಗ ಯಾವ ಸರ್ಕಾರ ಆಯಿತು? ಇವತ್ತು ಹೇಳ್ತಾರಲ್ಲ ಇವತ್ತು ಬಿ ಜೆ ಪಿಯವರು, ಬಿ ಜೆ ಪಿ ಸರ್ಕಾರ, ಬೊಮ್ಮಾಯಿಯವ್ರ ಸರ್ಕಾರ, D J Halli K G D ಘಟನೆ ನಡೆದಾಗ ಒಂದು ತಿಂಗಳಾದರೂ ಕೂಡ ಆ ಘಟನೆನ ನಿಯಂತ್ರಣ ಮಾಡೋಕ್ಕಾಗಲಿಲ್ಲ ಬಿ ಜೆ ಪಿ ಸರ್ಕಾರಕ್ಕೆ. ನಾಚಿಕೆ ಆಗಬೇಕು ಅವ್ರಿಗೆ.
ಈ ಸುದ್ದಿಗೋಷ್ಠಿಯಲ್ಲಿ ಕಾಂಗ್ರೆಸ್ ನಗರ ಅಧ್ಯಕ್ಷರಾದ ಆರ್ ಮೂರ್ತಿ, ಗ್ರಾಮಾಂತರ ಅಧ್ಯಕ್ಷರಾದ ಬಿಜೆ ವಿಜಯಕುಮಾರ್, ಕಾಂಗ್ರೆಸ್ ಮುಖಂಡರಾದ ಬಿಎಂ ರಾಮು ಹಾಜರಿದ್ದರು.